Hi friends, welcome to my channel. ತುಂಬ ದಿನಗಳ ನಂತರ ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಕೋಕೋಪಿಟ್ಟು ಮೀಶೋನಲ್ಲಿ ಆರ್ಡರ್ ಮಾಡಿ ತರಿಸಿದ್ದೆ. ಸೊ ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ. ಇದು ಗಿಡಗಳಿಗೆ ತುಂಬಾ ನ್ಯೂಟ್ರಿಷನ್ ಕೊಡುತ್ತೆ. ಯಾರ ಮನೆಯಲ್ಲಿ ಎಷ್ಟೇ ನಾವು ಪ್ರಯತ್ನ ಪಟ್ಟರೂ ಗಿಡಗಳು ಚೆನ್ನಾಗಿ ಬರೋದಿಲ್ಲ ಮತ್ತು ಹೂವುಗಳು ಬಿಡಲ್ಲ ಅಂತ ಯಾರಿಗೆ ತುಂಬ ಬೇಜಾರಿರುತ್ತೆ ಅಂಥವರೆಲ್ಲ ಈ ಕೋಕೋಪಿಟ್ನ ತರಿಸ್ಕೊಂಡು ಇದನ್ನು ಮಣ್ಣಿನಲ್ಲಿ mix ಮಾಡಿ ಹಾಕಿದ್ರೆ ಎಂಥ ಗಿಡ ಕೂಡ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಇದು ಈ ರೀತಿ ಇರುತ್ತೆ. ಇದು ಕ್ವಾಂಟಿಟಿ ಬಂದು 1 kgಯಷ್ಟು ಕೋಕೋಪಿಟ್ಟು. ಇದು ರ್ಯಾಪರ್ ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಂಥರ ಮರಳು ಮರಳಾಗಿ ಇರುತ್ತೆ, ಆದರೆ ತುಂಬಾ ಯೂಸ್ಫುಲ್ಲು ಪ್ಲ್ಯಾಂಟ್ಸ್ಗೆ. ನೀವು ಎಂಥದ್ದೇ ಮಣ್ಣಿದ್ರೂ ಪರವಾಗಿಲ್ಲ, ಪ್ಲ್ಯಾಂಟ್ಸ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೆಯಲ್ಲಿ ತುಳಸಿ ಗಿಡ ಆಗಲಿ ಮತ್ತು ಯಾವುದೇ ಗಿಡಗಳಾಗಲಿ ಅಷ್ಟು ಈಸಿಯಾಗಿ ಬರ್ತಾ ಇರಲಿಲ್ಲ, ಎಷ್ಟೇ ನಾವು ಕೇರ್ಫುಲ್ಲಾಗಿ ನೋಡಿಕೊಂಡ್ರು. ನೋಡಿ, ಈ ರೀತಿ ಇರುತ್ತೆ ಇದರದ್ದು ಟೆಕ್ಸ್ಚರು. ಇದನ್ನು ಒಂದು ಬಕೆಟಲ್ಲಿ ಇಟ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಸೋಕ್ ಮಾಡಬೇಕು. ತುಳಸಿ ಗಿಡ ಅಂತೂ ಎಷ್ಟು ಚೆನ್ನಾಗಿ ಬೆಳೆದಿತ್ತು ಅಂದರೆ ಪೂರ್ತಿ ಗಿಡ ತುಂಬ ಎಲೆಗಳು ಹಸಿರಾಗಿ ತುಂಬಾ ಚೆನ್ನಾಗಿತ್ತು. ಅದು ನೋಡಿದ್ರೇ ಗೊತ್ತಾಗುತ್ತೆ ಪ್ಲ್ಯಾಂಟ್ಸು ಎಷ್ಟು ಹೆಲ್ತಿಯಾಗಿ ಚೆನ್ನಾಗಿದೆ ಅಂತ. ನೋಡಿ, ಇದಕ್ಕೆ ಈಗ ಮುಳುಗೋಷ್ಟು ನೀರು ಆ್ಯಡ್ ಮಾಡಬೇಕು.
ತಡಿ, ಇನ್ನು ಸ್ವಲ್ಪ ಕೊಡ್ತೀನಿ. ಅವತ್ತಿಂದನೂ ಅಷ್ಟೇ ಹಾಕು ಹಾಕೋ. ಇನ್ನೂ ಹಾಕ್ಬೇಕು, ಇನ್ನೂ ಹಾಕ್ಬೇಕು ಇದು.
ಫುಲ್ ಮುಳುಗೋಗೋಷ್ಟು ಹಾಕ್ಬೇಕನ್ಸುತ್ತೆ.
ನೋಡು, ಬ್ಲ್ಯಾಕ್ ಆಗೋಗಿದೆ.
ಬ್ಲ್ಯಾಕ್ ಆಗಿದೆ.
ಹ್ಞೂ,
ನಿನ್ನೂ ಬೀಳಿಸ್ತಾ ಇದ್ದೀನಿ ವಿಡಿಯೋದಲ್ಲಿ.
ನನ್ನ ಮಾತ್ರ ಬೀಳಿಸ್ಬೇಡ, ನನ್ನನ್ನು ಮಾತ್ರ ಬೀಳಿಸ್ಬೇಡ.
ನಾನು ಏನು ಮಾಡಲಿ ಹೇಳು?
ಬಿಡಿ ಬಿಟ್ಕೊಂಡು ವೀಕ್ಷಾ. ಹ್ಞೂ, ಹಾಕು. ಒಂದು ಸ್ವಲ್ಪ ಅದು ಫುಲ್ ಮುಳುಗಬೇಕು. ಒಂದು ಸ್ವಲ್ಪ ಹಾಂ, ಕೆಳಗಡೆ ಇಟ್ಬಿಡು, ಅಂದರೆ ಭಾರ ಆಗುತ್ತೆ. ಹ್ಞೂ, ಹಾಕು ಹಾಕು. ಒಂದು 3 ಅವರ್ಸ್ ಬಿಟ್ಬಿಟ್ರೆ ಅದಷ್ಟದೇ ಎಲ್ಲ ಬಿಟ್ಟುಬಿಡುತ್ತೆ.
ಹ್ಞೂ
ಪೌಡ್ರ್ ಥರ, ಪೌಡ್ರ್ ಇದ್ರ ಥರ ಆಗುತ್ತೆ,
3 ಅವರ್ಸ್ ಇದನ್ನು ಹಾಗೆ ಬಿಟ್ಬಿಟ್ರೆ ಅದೆಲ್ಲ ಪೂರ್ತಿ ನೋಡಿ ಆಲ್ರೆಡಿ ಎಲ್ಲ ನೀರನ್ನ ಅಬ್ಸರ್ವ್ ಮಾಡಿಕೊಂಡು ಇದು ಹೆಂಗೆ ಎಲ್ಲ ಕರಗ್ತಾ ಇದೆ.
ಇನ್ನ ಮುಳುಗಿಲ್ಲ.
ಇನ್ನೂ ಫುಲ್ ಹಾಕಬೇಕು ನೀರು.
ಪೌಡ್ರ್ ಥರ ಆಗುತ್ತೆ ಆಮೇಲಿಂದ.
ರೆಡಿ, ಎರಡು ಕೈ.
ಶೇಕ್ ಮಾಡೋದನ್ನ ಹುಷಾರು, ಬಿದೋದಿಯಾ.
ಈಗ ಪಾಟ್ ತೋರಿಸು. ಈಗ ಮೀಶೋಯಿಂದ ತರಿಸಿರೋದು ಇದು ಪಾಟು.
ಏನದು? ಪಾಟು. ಏನಕ್ಕೆ ಪಾಟ್ ಅದು?
ಇದಕ್ಕೆ ಗಿಡಗಳು ಹಾಕೋದು ಪಾಟು.
ಏನು ಪಾಟ್ ಅದು? ಓ, ಗಿಡಗಳು ಹಾಕೋ ಪಾಟ್ಗಳು ಮೀಶೋನಲ್ಲಿ ತರಿಸಿದ್ದಾ?
ಮೀಶೋ ತರಿಸಿರೋ.
ಇದು ಮೀಶೋಯಿಂದ ತರಿಸಿರುವಂಥ ಪಾಟ್ಗಳಿದು ಕೋಕೋಪಿಟ್ಟು ಜೊತೆಗೆ. ಇದ್ರೊಳಗಡೆ ಇವಾಗ ಏನು ಹಾಕಬೇಕು? ಮಣ್ಣು ಹಾಕ್ಬಿಟ್ಟು ಕೋಕೋಪಿಟ್ಟು ಹಾಕಬೇಕು.
ಮಣ್ಣು ಕೆಳಗಡೆ ಏನಾದರೂ ಚಿಪ್ಪಿದ್ರೆ ಚಿಪ್ಪು ಹಾಕ್ಬಿಟ್ಟು ಕೆಳಗಡೆಗೆ, ಹಾಂ, ಇಲ್ಲ ಕಲ್ಲಿದ್ರೆ ಕಲ್ಲು ಹಾಕ್ಬೋದು.
ಹಾಂ, ತೆಂಗಿನಕಾಯಿ ಚಿಪ್ಪು. ಹಾಂ ಹಾಂ
ಕಲ್ಲು ಹುಡ್ಕೊಂಡು ಹೋಗೋದು ಎಲ್ಲಿ ಅಂದರೆ ಚಿಪ್ಪು ಹಾಕ್ಬಿಟ್ಟು, ಚಿಪ್ಪು ಅದ್ರ ಮೇಲ್ಗಡೆ ಇದನ್ನು ಮಣ್ಣು ಮಿಕ್ಸ್ ಮಾಡಿ ಗಿಡಗಳು ಹಾಕೋದು.
ಹಾಂ ಹ್ಞೂ.
ಕೈ ತೆಗಿ ದೀಕ್ಷಾ.
ಈಗ ಇದ್ರೊಳಗಡೆ ಏನು ಹಾಕ್ತೀರಿ?
ಹಾಂ,
ಏನು ಹಾಕ್ತೀರಿ ಇದ್ರೊಳಗಡೆ? 4 ರೂಪಾಯಿಗೆ 4 ಪಾಟು.
4 ಪಾಟು ನೋಡಿ ಇದೇ ಥರ.
ಹಾಂ, ಸರಿ ಸರಿ. ಹ್ಞೂ, ಇವಾಗ ಕೋಕೋಪಿಟ್ಟು ಮತ್ತು ಮಡ್ಡು ಎರಡು ಮಿಕ್ಸ್ ಮಾಡಬೇಕಲ್ವ ಇದಕ್ಕೆ?
ಈಗ ಮಣ್ಣು ಬೇರೆ ತರಿಸಿದ್ದೀವಿ, ಅದನ್ನು ಮಿಕ್ಸ್ ಮಾಡಿ ಇದರಲ್ಲಿ ಹಾಕ್ಬೇಕು ಇವಾಗ ನೋಡು.
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ನೀರು ಹಾಕಿದ್ದಕ್ಕೇ ಎಷ್ಟೊಂದು ಆಲ್ರೆಡಿ ಡ್ರೈ ಆಗೋಯಿತು.
ಇನ್ನು 2 ನಿಮಿಷಕ್ಕೆ ಆಗೋಗ್ಬಿಡುತ್ತೆ ತಡಿ.
ಈಗ ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕೋಣ. ನೀರು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಇದು.
ಬೇಗ ಡ್ರೈ ಆಗೋಯ್ತು.
ಹಾಂ, ಬೇಗ ಡ್ರೈ ಆಗೋಯ್ತು.
1 ಕೆಜಿಗೆ 5 ಲೀಟ್ರಷ್ಟು ನೀರು ಹಾಕಬೇಕು.
1 kg ಕೋಕೋಪಿಟ್ಗೆ 5 ಲೀಟ್ರಷ್ಟು ನೀರು ಹಾಕಬೇಕು.
ಕೈ ಬಿಡು.
ಹ್ಞೂ ಸರಿ, ಇನ್ನೊಂದು 5 ನಿಮಿಷ ತಡಿ.
ಇನ್ನೂ ಬೇಕು, ಫುಲ್ಲು ಬಕೆಟಷ್ಟು ಹಾಕ್ಬೇಕು ನೀರು. ನೋಡಿ ಹೆಂಗೆ ಅಬ್ಸರ್ವ್ ಮಾಡ್ಕೊತಾ ಇದೆ ನೀರನ್ನ. ನೀರು ಅಬ್ಸರ್ವ್ ಮಾಡಿಕೊಂಡು ಇದು ಅರಳುತ್ತೆ ಇದೆಲ್ಲನೂ.
I'm getting squishy already.
Yes,
Now my hands are dirty.
ಹಾಂ, So nice.
ಸಾಯಂಕಾಲ ಎಲ್ಲ
ಇದು ಕೋಕೋಪಿಟ್ಟಿಂದನೇ ಅಲ್ವಾ ಇದು ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬೆಳೆಯೋದು?
ಮಣ್ಣು ಮಿಕ್ಸ್ ಮಾಡ್ತೀನಿ ಅದಕ್ಕೆ.
ಮಣ್ಣು ಮಿಕ್ಸ್ ಮಾಡಬೇಕಾ ಇದಕ್ಕೆ?
ಗೊಬ್ಬರ ಮಣ್ಣು ಮಿಕ್ಸ್ ಮಾಡಿ ಹಾಕೋದು.
ಹಾಂ, ಅಲ್ಲ ಕೋಕೋಪಿಟ್ಟೆ ಗೊಬ್ಬರ ಅಲ್ವಾ? ಹಾಂ,
ಬರೀ ಅದು ತೆಂಗಿನಕಾಯಿಂದು
ಏನಿದು?
ಓ ತೆಂಗಿನಕಾಯಿದು.
ಪೌಡ್ರು, ತೆಂಗಿನಕಾಯಿ ಪೌಡ್ರ್, ತೆಂಗಿನಕಾಯಿ ಚಿಪ್ಪಿನ ಪೌಡ್ರ್ ಅದು
ಓಕೆ, ತೆಂಗಿನಕಾಯಿ ಪೌಡ್ರು. ಓಕೆ ಓಕೆ. ಮತ್ತು ಇದ್ರ ಜೊತೆಗೆ ಗೊಬ್ಬರ ಮಣ್ಣು ಮೂರು mix ಮಾಡಿ ಈ
Not for me, but
ಮಿಕ್ಸ್ ಮಾಡಿ ಪಾಟ್ಗಳಿಗೆಲ್ಲ ತುಂಬಿಸೋದು, ತುಂಬಿಸಿ ಗಿಡಗಳನ್ನ ಹಾಕೋದು.
ಪಾಟ್ಗಳಿಗೆ ತುಂಬಿಸ್ಬೇಕು. ಫುಲ್ಲು ನೀರೆಲ್ಲ ಅಬ್ಸರ್ವ್ ಮಾಡ್ಕೊಂಡು ನೀರೇ ಇಲ್ಲ ಹಂಗಾಗೋಯ್ತು ನೋಡಿ, ನೀರೇ ಇಲ್ಲ ಇವಾಗ ಇದರಲ್ಲಿ.
ನೀರೇ ಇಲ್ಲ. ಇಷ್ಟೇ ನೋಡು.
ಫುಲ್ಲೆಲ್ಲ ಮಣ್ಣು ಥರನೇ ಆಗೋಯ್ತು ಸೇಮ್.
ಕೈ ತೆಗಿಯಪ್ಪ ನಿಮಿಷ.
ಅಷ್ಟೊಂದು ನೀರು ಹಾಕಿರೋದು ಎಲ್ಲ ಡ್ರೈಯೇ ಆಗೋಯ್ತು ಅಲ್ವಾ?
ಹಾಂ, ಇದಕ್ಕೆ ಮಣ್ಣು ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಗಿಡ ಬರುತ್ತೆ.
ಹಾಂ, ನೋಡಿ ಅಷ್ಟೊಂದು ನೀರು ಹಾಕಿರೋದು ಒಂದು ಸ್ವಲ್ಪನೂ ನೀರಿನ ಅಂಶ ಇಲ್ಲ, ಎಲ್ಲ ಡ್ರೈಯೇ ಆಗೋಯ್ತು ಇಲ್ಲಿ.
ಕೈಯೆಲ್ಲ ಗಟ್ಟಿ ಆಯ್ತಾ ನಿಂದು?
ಹ್ಞೂ,
ಆಯ್ತು, ಹಿಂಗೆ.
ಇವಾಗ ನೋಡಿ ಗಿಡಗಳು ಮತ್ತು ಸೀಡ್ಸ್ ಏನು ತೊಗೊಂಡು ಬಂದಿದ್ದೆ ಅದನ್ನು ಹಾಕ್ತೀನಿ. ಕೋಕೋಪಿಟ್ ನೋಡಿ ಒಂದಿನ ಪೂರ್ತಿ ನಿನ್ನೆ ಆ್ಯಕ್ಚುಲಿ ಸಾಯಂಕಾಲ ಮಾಡಬೇಕಾಗಿತ್ತು, ನೀರು ಹಾಕಿದ್ದಿದ್ದು ಹೆಂಗಾಗಿದೆ, ನೀರು ಹಾಕಿ ಮಿಕ್ಸ್ ಮಾಡಿದ್ದಿದ್ದು. ಇದೊಂದು ಗಿಡ, ಇದನ್ನು ಇಂಗ್ಲೀಷ್ನಲ್ಲಿ ಏನಂತ ಕರೀತಾರೆ ಅಂತ ಸರಿಯಾಗಿ ಗೊತ್ತಿಲ್ಲ ನನಗೆ, ಬಟ್ ಇದು ತುಂಬ ಈಸಿಯಾಗಿ ಬೆಳೆಯುತ್ತೆ. ಒಂದೇ ಒಂದು ಕಡ್ಡಿನ ತೊಗೊಂಡು ಬಂದು ಹಾಕಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತಿದ್ದು.
ಚೆನ್ನಾಗಿ ಬೆಳೆಯುತ್ತಿದ್ದು. ಇದಕ್ಕೇನು ಸ್ಪೆಷಲ್ಲಾಗಿ ಏನು ಮಾಡಬೇಕಾಗಿಲ್ಲ, ನಾವು ಎಲ್ಲಿ ಹಾಕಿದ್ರೂ ಚೆನ್ನಾಗಿ ಬೆಳೆಯುತ್ತೆ ಈ ಗಿಡ. ಇದು ತೆಂಗಿನಕಾಯಿ ಚಿಪ್ಪು ಏನಕ್ಕೆ ಪೀಸಸ್ ಮಾಡ್ತಿದ್ದೀರಿ?
ಕೆಳಗಡೆ ಹಾಕ್ಬೇಕು.
ಇದು ಪಾಟ್ ಕೆಳಗಡೆ ಹಾಕಬೇಕಾ? ಏನಕ್ಕೆ?
ಇಲ್ಲ ಕಲ್ಲು ಹಾಕ್ಬೋದು.
ಹಾಂ,
ಕಲ್ಲಿಗೆ ಬದಲು ಚಿಪ್ಪೆ ಹಾಕೋದು ಅಷ್ಟೇ.
ಟೊಮೆಟೊ ಬೆಳೆದಿದೆ ಇಲ್ಲಿ. ತುಂಬ ಟೊಮೆಟೊಗಳು ಬೆಳೆದಿತ್ತು, ಎಲ್ಲ ಕಟ್ ಮಾಡ್ಕೊಂಡೆಲ್ಲ ಅಡುಗೆಗೆ ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಆ ಕಡೆ ಗೊಂಚಲು ಎತ್ಬೇಡ್ರಿ, ಆ ಕಡೆ ಗೊಂಚಲು ಎತ್ತಕ್ಕಿತ್ತು.
ಎಲ್ಲಿದೆ? ಹ್ಞೂ, ಇಲ್ಲಿ ಇನ್ನೂ ಚಿಕ್ಕದು. ಇದೆಲ್ಲ ಹಣ್ಣಾಗಬೇಕು ಟೊಮೆಟೊಗಳು. ಇದೆಲ್ಲ ಇನ್ನೂ ಗ್ರೀನ್ ಕಲರ್ ಇದೆ. ಬಟ್ ಟೊಮೆಟೊ ಕಾಯಿ ಕೂಡ ಕಿತ್ತಿ ಯೂಸ್ ಮಾಡ್ಬೋದು. ಇದು ಕೂಡ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಬಿಟ್ಟಿದೆ, ಗಮ್ಮಂತ ಸುವಾಸನೆ ಬರ್ತಾ ಇದೆ ಟೊಮೆಟೊದು ಇಟ್ಕೊಂಡ್ರೇ. ಇದಿಷ್ಟು ಟೊಮೆಟೊಗಳು, ಟೊಮೆಟೊ ಗಿಡ ಬೆಳೆದಿರೋದು.
ಇದನ್ನ ತೆಗಿಲ್ಲ.
ಈ ಗಣಗಲೆ ಗಿಡನ ರೀಪಾಟ್ ಮಾಡೋಣ. ಲಾಸ್ಟ್ ಟೈಮು ತೊಗೊಂಡು ಬಂದು ಹಾಕಿದ್ದಿದ್ದು ತುಂಬ ಚಿಕ್ಕ ಪಾಟಲ್ಲಿದೆ, ಇದು ದೊಡ್ಡ ಗಿಡ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ದೊಡ್ಡದಾಗಿರುವಂಥ ಪಾಟಲ್ಲಿ ಇದನ್ನು ಹಾಕ್ತೀನಿ. ತೋರಿಸ್ತೀನಿ ಇವಾಗ ಹೇಗೆ ಹಾಕ್ತೀವಿ ಅಂತ. ಬಂದೆ ಬಂದೆ. ಓ, ಪಾಟಲ್ಲಿ ಫಸ್ಟು ತೆಂಗಿನಕಾಯಿ ಚಿಪ್ಪುಗಳು ಮತ್ತು ಅದರದ್ದು ಸಿಪ್ಪೆ ಇದ್ದರೆ ಈ ಥರ ಹಾಕಬೇಕು.
ಈ ಥರ ಚಿಪ್ಪಗಳು ಹಿಂಗೆ ಹಾಕ್ತೀನಿ. ಕಾಪಿ ಪಾನ್ ಗ್ಲಾಸ್ ಇಲ್ಲೇ ಇದೆ.
ಏನಾಗುತ್ತೆ ಇದನ್ನು ಹಾಕಿದ್ರೆ? ಏನಕ್ಕೆ ಚಿಪ್ಪು ಹಾಕಬೇಕು?
ಅದು ನೀರು ಸಡನ್ನಾಗಿ ಹೊಟ್ಟೋಗ್ಬಿಡುತ್ತೆ, ಇದಾಗ್ಬಿಡುತ್ತಲ್ಲ.
ಹಾಂ,
ಇದಿದ್ರೆ ಸ್ವಲ್ಪ ತಡ್ಕೊಂಡು ನೀರು ಹೋಗುತ್ತೆ. ಈ ಥರ ನೋಡಿ, ಇವಾಗ ಇದಕ್ಕೂ ಅಷ್ಟೇ ಹಿಂಗೆ ಹಾಕ್ತಾಯಿರ್ತೀನಿ.
ನಿಮ್ಮ ಮನೆಯಲ್ಲಿ ಯೂಸ್ ಮಾಡುವಂಥ ತೆಂಗಿನಕಾಯಿ ಯೂಸ್ ಮಾಡ್ತೀರಲ್ಲ, ಅದರದ್ದು ಚಿಪ್ಪನ್ನ ಬಿಸಾಡದೆ ಈ ಥರ ಪಾಟ್ಗಳಿಗೆ ಒಳಗಡೆ ಕೆಳಗಡೆ ಹಾಕಿದ್ರೆ ಇದು ಕೂಡ ಡಿಕಂಪೋಸ್ ಆಗುತ್ತೆ.
ಕೆಳಗಡೆ ಹಿಂಗೆ ಹಾಕ್ಬೋದು.
ಇದೂ ಇದು ಹಾಗೆ ಇರುತ್ತೆ.
ಡಿಕಂಪೋಸ್ ಆಗಲ್ಲ, ಅದು ಹಂಗೆ ಇರುತ್ತೆ ಕಲ್ ಥರ
ಇದು ಗೊಬ್ಬರ ಆಗಲ್ವಾ?
ಇದು. ಆಮೇಲೆ ಅದ್ರ ಮೇಲೆ ಬೇಕಾದ್ರೆ ನೀವು ಈ ಥರ ಪೇಪರ್ ಹಾಕಿದ್ರೆ ಗೊಬ್ಬರಗಳಾಗ್ತವೆ,
ಪೇಪರ್ ಏನಕ್ಕೆ ಹಾಕಬೇಕು?
ಗೊಬ್ಬರ ಆಗುತ್ತೆ ಇದು. ನೋಡಿ, ಈ ಪೇಪರ್ನ ಪೀಸ್ ಮಾಡಿ
ಹಾಂ, ನಿಮ್ಮನ್ನು ಸೇರಿಸ್ತಾ ಇದ್ದೀನಿ.
ನೋಡಿ, ಈ ಥರ ಪೇಪರ್ಸ್ ಎಲ್ಲನೂ ಹಿಂಗಿರುತ್ತಲ್ಲ ಮನೆಯಲ್ಲಿ, ಕವರ್ಗಳು ತತ್ತೀವಲ್ಲ, ಅದು ವೇಸ್ಟ್ ಮಾಡಿದ್ರೆ ಇದ್ರಲ್ಲಿ ಹಾಕಿದ್ರೆ ಅದು ಒಂದು ಗೊಬ್ಬರನೂ ಆಗುತ್ತೆ.
ಹ್ಞೂ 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 ಹ್ಞೂ
ಅದು ಗೊಬ್ಬರ
ಹಾಂ, ನಾವು ಅಂಗಡಿಯಿಂದ ತರಕಾರಿ ಮತ್ತು ಹಣ್ಣುಗಳನ್ನೆಲ್ಲ ತರ್ತೀವಲ್ಲ, ಅದರದ್ದು ಈ ಪೇಪರ್ನ ವೇಸ್ಟ್ ಮಾಡದೆ ಇದು ಕೆಳಗಡೆ ಹಾಕಿದ್ರೆ ನಾವು ಗಿಡಗಳಿಗೆ ನೀರು ಹಾಕಿದಾಗ ನೀರು ಇದ್ರ ಮೇಲೆ ಬಿದ್ದು ವೆಟ್ಟಾಗಿ ಇದು ಕೂಡ ಗೊಬ್ಬರ ಆಗುತ್ತೆ.
ನೋಡಿ ಇತ್ತು. ಆಮೇಲೆ ನೋಡಿದ್ರೆ ನಾನು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಈ ಥರ ಹಾಕೊಂತೀವಿ.
ಎರಡು ಪಾಟ್ಗೆ ನಾನು ಹಾಕಿ ತೋರಿಸ್ತಾ ಇದ್ದೀನಿ ಇವಾಗ. ಇದು ಕೋಕೋಪಿಟ್ಟು ನಾವು ನಿನ್ನೆ ಏನು ಮಾಡಿದ್ವಿ ಅದು, ಅಂದರೆ ಈ ವಿಡಿಯೋ ಸ್ಟಾರ್ಟಿಂಗ್ನಲ್ಲಿ ತೋರಿಸಿದ್ನಲ್ಲ, ಅದನ್ನು ಮಾಡಿ ಒಂದಿನ ಇಟ್ಟು ಇದನ್ನು ಮತ್ತೆ ಇವಾಗ ಇದನ್ನು ಕೋಕೋಪಿಟ್ ಹಾಕೋಣ. ಇದು ತುಂಬ ನ್ಯೂಟ್ರಿಷನ್ ಕೊಡುತ್ತೆ ಪ್ಲ್ಯಾಂಟ್ಸ್ಗೆ, ಚೆನ್ನಾಗಿ ಬೆಳೆಯುತ್ತೆ ಪ್ಲ್ಯಾಂಟ್ಸ್ ಎಲ್ಲನೂ. ಹೂವೂ ಅಷ್ಟೇ ತುಂಬ ಚೆನ್ನಾಗಿ ಹೂವುಗಳು ಬಿಡುತ್ತೆ ಈ ಕೋಕೋಪಿಟ್ ಹಾಕೋದ್ರಿಂದ. ನೋಡಿ, ಅಷ್ಟು ಸ್ಮಾಲ್ ಬಾಕ್ಸು ಏನಿತ್ತು, ಕ್ಯೂಬ್ ಥರ ಇತ್ತು, ರೆಕ್ಟ್ಯಾಂಗಲಾಗಿ ಎಷ್ಟೊಂದಾಗಿದೆ ಅದರಿಂದ ಕೋಕೋಪಿಟ್ಟು.
ಇದಕ್ಕೆ ಅದೇ ಗೊಬ್ಬರದ್ದು.
ಅದು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಪುಡಿ ಮಾಡಿರೋದು. ಅದೇನದು ಮಣ್ಣಾ? ಈಗ ನೀವೇನು ನಮ್ಮಮ್ಮ ಬಕೆಟಿಂದ ತೆಗಿತಾ ಇದ್ದಾರೆ, ಅದು ಮಣ್ಣದು ತಂದಿರೋದು ಮಣ್ಣು ಗಿಡ ಹಾಕೋಕ್ಕೆ.
ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ.
ಅವರೇ ಗೊಬ್ಬರ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಎಲ್ಲಿ ತೊಗೊಂಬಂದಿದ್ದು?
ಇಲ್ಲೇ ಮೇಲೆ ನರ್ಸರಿನಲ್ಲಿ.
ಓಕೆ ಓಕೆ, ಗೊಬ್ಬರನೂ ಮಿಕ್ಸ್ ಇದರಲ್ಲಿ ಏನು ನರ್ಸರಿನಲ್ಲಿ ತಂದಿರೋವಂಥ ಮಣ್ಣಿದು. ಗೊಬ್ಬರ ಕೂಡ ಅವರೇ ಇದಕ್ಕೆ ಮಿಕ್ಸ್ ಮಾಡಿ ಕೊಟ್ಟಿರ್ತಾರಂತೆ. ಗೊಬ್ಬರ ಮತ್ತು ಮಣ್ಣು ಎರಡೂ ಮಿಕ್ಸ್ ಮಾಡಿರುವಂಥದ್ದು ಇದು.
ಕರ್ನೆ ತರ್ತೀನಿ.
ಅದನ್ನು ಈ ಕೋಕೋಪಿಟ್ ಜೊತೆಗೆ ಮಿಕ್ಸ್ ಮಾಡಿ ಪಾಟ್ಗೆ ಹಾಕಬೇಕೀಗ. ಇದು ಮಣ್ಣು ಮತ್ತು ಗೊಬ್ಬರ ಎರಡೂ ಮಿಕ್ಸ್ ಮಾಡಿರೋದು. ಕೆಂಪು ಮಣ್ಣು ನೋಡಿ, ಚೆನ್ನಾಗಿದೆ ಅಲ್ವಾ ಕೆಂಪು ಮಣ್ಣು. ಅದನ್ನು ಈ ಕೋಕೋಪಿಟ್ಗೆ ಮಿಕ್ಸ್ ಮಾಡೋಣ.
ನೀನು ನೆರಳಲ್ಲಿ ನಿಂತ್ಕೊ Rashmi.
ಬಿಸಿಲಿಗಿಟ್ರೇ ವಿಡಿಯೋ ಚೆನ್ನಾಗಿ ಬರ್ತಾ ಇರೋದು. ನೋಡಿ, ನೀವು ನೋಡ್ತಾ ಇರ್ಬೋದು ಕಲರಲ್ಲಿ ಡಿಫ್ರೆನ್ಸು. ಮಣ್ಣು, ಗೊಬ್ಬರ ಮತ್ತು ಕೋಕೋಪಿಟ್ಟು ಸ್ವಲ್ಪ ಡಾರ್ಕ್ ಕಲರ್ ಇದೆ ಬ್ಲ್ಯಾಕಲ್ಲಿ, ಮಣ್ಣು ಕೆಂಪು ಮಣ್ಣಿದೆ. ಚೆನ್ನಾಗಿದ್ರೆ ಮಣ್ಣು ಚೆನ್ನಾಗಿದ್ದರೆ ಮತ್ತು ಮಳೆ ನೀರು ಬೀಳಬೇಕು. ಮಳೆ ನೀರು ಬಿದ್ರೇ ಎಲ್ಲ ಗಿಡಗಳು ಚೆನ್ನಾಗಿ ಬೆಳೆಯೋದು ಮತ್ತು ಹೂವು ಕೂಡ ಬಿಡೋದು.
ಬಿಸಿಲು ಬೀಳಬೇಕು, ಮಳೆನೂ ಬೀಳಬೇಕು.
ನಾವು ಎಷ್ಟೇ ನೀರು ಹಾಕೋದಕ್ಕಿಂತ ಮಳೆ ನೀರು ಕೂಡ ಬೀಳಬೇಕು ಮತ್ತು ಬಿಸಿಲು ಬೀಳಬೇಕು. ಕೋಕೋಪಿಟ್ಟು ಎಲ್ಲಿ ತೊಗೊಂಡಿದ್ದು, ಎಲ್ಲಿ ತರಿಸಿದ್ದು?
ಮೀಶೋ.
ಮೀಶೋನಲ್ಲಿ ಕೋಕೋಪಿಟ್ ತರಿಸಿರೋದು. ಈ ಥರ ಮಿಕ್ಸ್ ಮಾಡಿ ನೀವು ಮನೆಯಲ್ಲಿ ಗಿಡಗಳು ಹಾಕಿ ನೋಡಿ, ಎಂಥ ಗಿಡನಾದರೂ ಆಗಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಹೂವು ಕೂಡ ಬಿಡುತ್ತೆ. ಕೆಳಗಡೆ ತೆಂಗಿನ ಚಿಪ್ಗಳನ್ನ ಹಾಕಿದ್ವಲ್ಲ, ಅದಕ್ಕೆ ಇದನ್ನು ಹಾಕೋಣ. ಮಣ್ಣು, ಗೊಬ್ಬರ ಮತ್ತು ಕೋಕೋಪಿಟ್ ಮೂರು ಮಿಕ್ಸ್ ಆಗಿರುವಂಥ ಮಿಶ್ರಣ ಇದು. ಇದು ಒಳ್ಳೆ ನ್ಯೂಟ್ರಿಷನ್ ಕೊಡುತ್ತೆ ಪ್ಲ್ಯಾಂಟ್ಸ್ಗೆ ಬೆಳೆಯೋಕ್ಕೆ. ಇಲ್ಲಿ ಒಂದು ರೋಸ್ ಗಿಡ ಇದೆ. ಮೊನ್ನೆ ತಾನೇ ಎಷ್ಟೊಂದು ರೋಸ್ ಬಿಟ್ಟಿತ್ತು, ಎಲ್ಲ ಕಿತ್ಕೊಂಡ್ಬಿಟ್ಟಿದ್ದೀವಿ. ಇಲ್ಲಿ ಒಂದೇ ಒಂದು ಎರಡು ಮೂರು ಬಿಟ್ಟಿದೆ ನೋಡಿ. ಇಲ್ಲೊಂದು, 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 ಮೂರ್ನಾಲ್ಕು ಬಿಟ್ಟಿತ್ತು, ಕಿತ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಇದು ಕರ್ಣಕುಂಡಲ ಅಂತ ಕರಿತೀವಿ ನಾವು ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಏನಂತಾರೋ ಗೊತ್ತಿಲ್ಲ ನೋಡಿ. ಇದು ಕೂಡ ಫುಲ್ಲು ಗಿಡ ತುಂಬ ಬಿಡುತ್ತೆ ಇದೂ. ಸೊ ಪೂಜೆಗೆಲ್ಲ ನಮ್ಮ ಮನೆಗೆ ಆಗತ್ತಿದು. ದೇವ್ರ ಫೋಟೋಗೆ ಮತ್ತು ದೇವರ ವಿಗ್ರಹಗಳಿಗೆ ಇಡೋಕ್ಕೆ ಈ ಹೂವು ಚೆನ್ನಾಗಿರುತ್ತೆ. ಈ ದಾಸವಾಳ ಏನಕ್ಕೆ ಪಾಟ್ ಚೇಂಜ್ ಮಾಡ್ತಾ ಇರೋದು?
ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಚಿಕ್ಕ ಪಾಟ್ ಆಯ್ತಿದ್ದು, ಅದಕ್ಕೆ ದೊಡ್ಡ ಪಾಟ್.
ಹಾಂ, ಪಾಟ್ ಚಿಕ್ಕದಾಯಿತು. ದಾಸವಾಳ ಲಾಸ್ಟ್ ಟೈಮ್ ಹಾಕಿದ್ದಿದ್ದು ನೋಡಿ, ಇಷ್ಟು ಚಿಗುರಿದೆ. ಈಗ ಇದನ್ನು ಬೇರೆ ಪಾಟ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ, ದೊಡ್ಡ ಪಾಟ್ಗೆ. ಸೊ ದೊಡ್ಡ ಪಾಟ್ಗೆ ಹಾಕಿದ್ರೆ ಅಲ್ಲಿ ಮಣ್ಣೆಲ್ಲ ಜಾಸ್ತಿ ಹೆಚ್ಚಾಗಿರುತ್ತಲ್ಲ, ಸೊ ಗಿಡ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಬೆಳೆಯುತ್ತೆ, ಹೂವನೂ ಚೆನ್ನಾಗಿ ಬಿಡುತ್ತೆ.
ಇವಾಗ ಹಾಕು, ಅದನ್ನ ಇರೋದನ್ನು ಇಟ್ಬಿಟ್ಟು ಮಣ್ಣುಗಳು ಹಾಕು. ಹಾಂ, ಹಂಗೆ ಚೆನ್ನಾಗಿ.
ನೋಡಿ, ಕೆಳಗಡೆ ತೆಂಗಿನ ಚಿಪ್ಪು ಮತ್ತು ಪೇಪರ್ ಇದೆ, ಅದೇ ಆ ಬ್ರೌನ್ ಪೇಪರು. ಈ ದಾಸವಾಳಕ್ಕೆ ಇವಾಗ ನಾವು ಏನು ಮಿಕ್ಸ್ ಮಾಡ್ಕೊಂಡಿದ್ವಿ ಮಣ್ಣು, ಅದನ್ನು ಪೂರ್ತಿ ಹಾಕ್ಕೊಬೇಕು.
ಮಣ್ಣು ಹಾಕು. ಈ ಕಡೆ ಹಾಕು. ಹ್ಞೂ, ತಡಿ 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 ತಡಿ, ಮಣ್ಣು ತುಂಬೋಣ. ತಡಿ, ಮಣ್ಣು ತುಂಬ, ಹಾಳು ಮಣ್ಣು ತುಂಬಿಡೋಣ ತಡಿ.
ಯಾವ ಮಣ್ಣು?
ಈಗ ಅದನ್ನು ಸ್ವಲ್ಪ ಹಾಕೋಣ.
ಕೋಕೋಪಿಟ್ ಮಿಕ್ಸ್ ಮಾಡಿರೋದು.
ಅದು ಹಾಕಿದ್ದೀನಿ ಸ್ವಲ್ಪ.
ಸ್ವಲ್ಪ ಕೋಕೋಪಿಟ್ ಮಿಕ್ಸ್ ಮಾಡಿರೋದು ಕೆಳಗಡೆಗೆ ಹಾಕಿದ್ದೀನಿ. ಈಗ ಬರೀ ಮಣ್ಣು ಮತ್ತು ಗೊಬ್ಬರದ್ದು ಮಿಕ್ಸ್ಚರ್ ಏನಿದೆ ಅದನ್ನು ಫಸ್ಟ್ ಲೇಯರ್ಗೆ ಹಾಕ್ತಾಯಿದ್ದೀನಿ. I mean second ಲೇಯರಿಗೆ. ಅದಾದಮೇಲೆ ತಿರ್ಗಾ ಕೋಕೋಪಿಟ್ದು.
ಹ್ಞೂ, ಸ್ವಲ್ಪ.
ಹಾಂ,
ಹ್ಞೂ, ಸಾಕು ಬಿಡು ಚಿನ್ನ.
ಒಂದು ಲೇಯರ್ ಅದು, ಒಂದು ಲೇಯರ್ ಇದು, ಈ ಥರ ಹಾಕ್ಕೊಬೇಕು.
ತುಂಬ ದೊಡ್ಡ ಪಾಟ್.
ಮಣ್ಣು ಇಷ್ಟೇನಾ?
ಐತೆ ಅಲ್ಲಿ.
ಇದು ಒಂದು ಎರಡು ಪಾಟ್ಗೆ ಆಗುತ್ತಲ್ಲ ಈಗ ನಾವು ಮಾಡಿರೋದು ಮಿಕ್ಸ್ಚರು,
ಹ್ಞೂ ಹ್ಞೂ ಹ್ಞೂ. ಇದು ಬ್ಯಾಗು ದೊಡ್ಡದು, ಸಾಕು.
ಸಾಕಲ್ವಾ ಅದಕ್ಕೆ ಮಣ್ಣು?
ಬ್ಯಾಗು ದೊಡ್ಡದಾಗೈತೆ.
ಇದಕ್ಕಿಷ್ಟು ಮಣ್ಣು ಸಾಕಿದಕ್ಕೆ. ಹಾಂ,
ಬ್ಯಾಗು ದೊಡ್ಡದಾಗೈತೆ.
ಬ್ಯಾಗು ಅದೇ ಉದ್ದ ಆಯಿತು, ಬ್ಯಾಗು ದೊಡ್ಡದಾಯಿತು.
ಅದೇ ದಾಸವಾಳನೇ.
ದಾಸವಾಳನೇ ಇದೊಂದು ಸ್ವಲ್ಪ ರೂಟ್ ಕೂಡ ಬಂದಿದೆ. ಇದು ಬರೀ ಕಡ್ಡಿ, ಇನ್ನೊಂದಕ್ಕೆ ಅದಕ್ಕೆ ನೆಡ್ತಾ ಇದ್ದೀವಿ.
ಇದನ್ನು ನೆಟ್ಟು ಕೀರ್ತಿ, ಅದರಲ್ಲೇ ನೆಟ್ಟು. ಹ್ಞೂ ಹಾಂ, ಸಾಕು ಬಿಡು.
ಪೂರ್ತಿ ಒಳಗಡೆ ತನಕ ಪ್ರೆಸ್ ಮಾಡು.
ಒಂಚೂರು ಮಣ್ಣು ಹಾಕು.
ಬೇಗ. ಆ ಕರ್ಣಿನಲ್ಲಿ ಹಾಕು,
ಇದನ್ನು ಹಾಕೋಣ. ಇನ್ನೊಂದು ಹಾಕು.
ಪ್ರೆಸ್ ಮಾಡು, ಹಾಕ್ಬಿಟ್ಟು. ಹುಷಾರು ಹುಷಾರು, ಗಿಡ ಹುಷಾರು, ಗಿಡಕ್ಕೆ ಏಟ್ ಮಾಡಬೇಡ. ಇಲ್ಲ ಕೈಯಲ್ಲಿ ಮಣ್ಣು ತೆಗಿತೀರಾ, ಅದು ಮಣ್ಣು ಸಮೇತ ಹಾಕ್ತೀರಾ?
ಇಲ್ಲ, ಮಣ್ಣು ಸಮೇತನೇ ಹಾಕೋಣ. ಹ್ಞೂ, ಇಟ್ಬಿಡ್ದ ಕೀರ್ತಿ ಅದನ್ನು.
ಹ್ಞೂ, ಇದು ಮಣ್ಣು ಸಮೇತ ಇಡ್ತಾ ಇದ್ದೀರಾ.
ಹ್ಞೂ ಹ್ಞೂ.
ಇದು ಅಷ್ಟೇ ಪಿಂಕ್ ಕಲರ್ ಹೂವು ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ.
ಸುತ್ತ ಮಣ್ಣು ಕೊಟ್ಟು, ಇದಕ್ಕೆ ಸುತ್ತ ಮಣ್ಣು ಕೊಟ್ಬಿಟ್ರೆ ಸರಿ ಹೋಗುತ್ತೆ, ಸಾಕು.
ಬೇರೆ ಗಿಡ ಜನವರಿಗೆ ಹಾಕೋಣ.
ಹ್ಞೂ, ಬೇರೆ ಜನವರಿಗೆ ಹಾಕೋಣ.
ಬೇಗ ಬೇಗ ಹಾಕು, ಸುತ್ತ ಹಾಕು. ಅದು ಪೂರ್ತಿ ಆ ಪಾಟ್ದು ಒಳಗಡೆ ಎಷ್ಟು ಮಣ್ಣಿದೆ ಅಷ್ಟು ಲೆವೆಲ್ ತನಕ. ಅದಕ್ಕೆ ಮಿಕ್ಕಿದ ಕೋಕೋಪಿಟ್ ಏನು ಮಾಡ್ತೀರಾ?
ಅದನ್ನು ಮಿಕ್ಸ್ ಮಾಡ್ತೀನಿ, ಎಲ್ಲ ಬೇರೆದಕ್ಕೆಲ್ಲ ಹಾಕ್ತೀನಿ ಗಿಡಗಳು.
ಓ, ಬೇರೆ ಗಿಡಗಳಿಗೆ.
ಹ್ಞೂ,
ಹಾಂ, ಇವತ್ತು ಎರಡು ಪಾಟು ರೆಡಿ ಮಾಡಿದ್ದೀವಿ.
ಇಲ್ಲಪ್ಪ.
ಇದು ನೋಡಿ, ಇನ್ನೊಂದು ತಿಂಗಳಲ್ಲಿ ಎಷ್ಟು ಹೂವು ಬಿಡುತ್ತೆ ಅಂತ, ಎಷ್ಟು ಚೆನ್ನಾಗಿ ಬೆಳೆದಿರುತ್ತೆ ಅಂತ ತೋರಿಸ್ತೀನಿ ನಾನು ವೀಡಿಯೋ ಮಾಡಿ ನೆಕ್ಸ್ಟು ನಿಮಗೆ.
ಇದಕ್ಕಿಂತ ಸ್ವಲ್ಪ ತುಂಬಾ.
ಹ್ಞೂ, ಸ್ವಲ್ಪ.
ಆಯ್ತು, ಇದೆರಡು ಬಿಸಿಲಲ್ಲಿ ಇಟ್ಬಿಡೋದಲ್ವೇನಮ್ಮ?
ನೀರು ಹಾಕ್ಬಿಟ್ಟು ಒಂಚೂರು.
ಹಾಂ, ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಬಿಸಿಲಲ್ಲಿ ಇಟ್ಬಿಡೋಣ. ಕೀರ್ತಿ, ಎರಡು ಮಗ್ಗಲ್ಲಿ ನೀರು ತೊಗೊಂಬೋಗು. ಇದು ಪೂರ್ತಿ ಲೆವೆಲ್ಲಿಗೆ ಬರಲಿಲ್ಲ ಮಣ್ಣು.
ಹಾಕೊಂಡಿಲ್ಲ, ಹಾಕೊಂಡಿಲ್ಲ.
ಇದ್ದಿದ್ದು ಕೋಕೋಪಿಟ್ಟು ಮತ್ತು ಮಣ್ಣು ಗೊಬ್ಬರನ ಮಿಕ್ಸ್ ಮಾಡ್ತಾ ಇರೋದು. ಕೆಳಗಡೆಯಿಂದ ಫುಲ್ ಮಿಕ್ಸ್ ಮಾಡು, ಪುಡಿ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡು. ಕೋಕೋಪಿಟ್ಗೆಲ್ಲ ಕೆಳಗಡೆ ಇದೆ, ಬೇಕಾದ್ರೆ ಕರ್ಣನೇ ತೊಗೋಬೇಕಾದ್ರೆ, ಆಗಲಿಲ್ಲ ಅಂದರೆ. ಹಾಂ, ಕೈಯಲ್ಲೇ ಮಾಡು ಮಿಕ್ಸು ಕೆಳಗಿಂದ. ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ಮೂರೂ ಪಾಟ್ಗಳಿಗೆ ಹಾಕಿ ಗಿಡಗಳು ಮತ್ತು ಬೀಜಗಳನ್ನ ಹಾಕ್ಕೊಬೋದು. ತುಂಬ ಬೇಗ ಈಸಿಯಾಗಿ ಚೆನ್ನಾಗಿ ಬೆಳೆಯುತ್ತೆ. ವೈಟ್ ಫ್ಲವರು, ಇದು ಕೂಡ ಗಿಡ ತುಂಬ ಬಿಡುತ್ತೆ ಚೆನ್ನಾಗಿ. ಇದೊಂದು ವೈಟ್ ಫ್ಲವರು, ಇದು ಸುಮಾರು ಒಂದು 25-30 ತನಕ ಬಿಡುತ್ತೆ. ಬೆಳಗ್ಗೆ ಎಲ್ಲ ಹೂವು ಕಿತ್ಕೊಂಡ್ಬಿಟ್ಟಿದ್ದೀವಿ ಪೂಜೆಗೆ. ಹಾಂ, ಈ ಗಿಡದಲ್ಲಿ ಕಿತ್ಕೊಂಡಿಲ್ಲ ನೋಡಿ, ಇದು ಫುಲ್ ಬಿಟ್ಟಿದೆ. ನೋಡ್ತಾ ಇರ್ಬೋದು, ಈ ವೈಟ್ ಫ್ಲವರು ಫುಲ್ ಬಿಟ್ಟಿದೆ. ಈ ವೈಟ್ ಫ್ಲವರ್ ನೀವು ನೋಡ್ತಾ ಇರ್ಬೋದು.